ತುಂಬಾ ವರ್ಷ ಆಯ್ತು ತೆರೆ ಮೇಲೆ ಕಾಣಿಸ್ಕೊಂಡ್ ತಾವು. ಒಳ್ಳೊಳ್ಳೆ ಸಿನಿಮಾ ಕೊಟ್ಟವರು.
ಇಲ್ಲ, ಅವಾಗ ಇವಾಗ ಮಾಡ್ತಿರ್ತೇನೆ, ನಾನು ಸಿನಿಮಾದಲ್ಲಿ ಮಾಡ್ತಿರ್ತೇನೆ, ಕಡಿಮೆ. ನಾನು ಹೆಚ್ಚು ಪರಿಸರದಲ್ಲಿ ನನ್ನ ಹೆಚ್ಚು ಸಮಯ ಹೋಗ್ತಾ ಇದೆ. ನಾನು ಮಾಡಿದಂಥ ಸಿನಿಮಾಗಳು ಸ್ವಲ್ಪ ಆ ಆ ತಾವು ನೋಡಿರ್ಬೋದು ಕೆಲವೊಂದು. ಈಗ ನಮ್ಮ ಚಿತ್ರರಂಗ ಬಹಳಷ್ಟು ಬದಲಾವಣೆಯೂ ಆಗಿದೆ, ಟೆಕ್ನಾಲಜಿಕಲಿ ಆಗಲಿ ಅಥವಾ ಈವನ್ ಸ್ಟೋರಿ ವೈಸ್ ಆಗಲಿ, ಹೇಳೋ ರೀತಿ ಇವೆಲ್ಲನೂ ತುಂಬ ಬದಲಾಗಿದ್ದರಿಂದ ನಾವು ಕೂಡ ಈಗ ಮಾಡಬೇಕು ಅಂತಂದರೆ ಬಹಳ ವಿಚಾರ ಮಾಡಬೇಕು. ಯಾಕಂದರೆ ಮುಂಚಿನ ಥರ ಜನ ಚಿತ್ರ ಥಿಯೇಟ್ರಿಗೆಲ್ಲ ಹೋಗ್ತಾ ಇದ್ರು. ನಾವೆಲ್ಲ ಚಿತ್ರ ಮಾಡಿದಕ್ಕೆ ಸಿಕ್ಕಾಪಟ್ಟೆ ಜನ ಥಿಯೇಟ್ರಿಗೆ ಹೋಗ್ತಾ ಇದ್ರು. ಇವತ್ತು ಥಿಯೇಟ್ರಿಗೆ ಕರ್ಕೊಂಡ್ಬರ್ಬೇಕು ಅಲ್ಲ, ನಾವು ಥಿಯೇಟ್ರಿಗೆ ಬರಬೇಕು ಅಂತಂದರೆ ಆ ಚಿತ್ರದಲ್ಲಿ ಏನಾದರೂ ಅಂತೂ ವಿಭಿನ್ನವಾದಂತಹದ್ದು, ವಿಶೇಷವಾದಂತಹದ್ದು ಇದ್ರೆ ಮಾತ್ರ ಬರ್ತಾರೆ. ಸೊ ಅದನ್ನೆಲ್ಲನೂ ಯೋಚನೆ ಮಾಡಬೇಕು. ಆ ಯೋಚನೆ ಮಾಡಿ ಮಾಡೋಣ ಅಂತ ಇದ್ದೇನೆ. Thank you. Institution ನೋಡಿ, ನನಗೆ ಅವರು ತಮ್ಮ ಸಂಸ್ಥೆ ಕರೆದಿದ್ರು ಪರಿಸರ ಬಗ್ಗೆ ಮಾತನಾಡೋದಕ್ಕೆ. ನಮ್ಮ ಬೆಂಗಳೂರಿನಲ್ಲಿ ಬಹಳಷ್ಟು ಸಂಸ್ಥೆಗಳಿದಾವೆ, ಆದರೆ ಅವರ ಇನ್ಸ್ಟಿಟ್ಯೂಷನ್ ಹೋದಾಗ ನನಗೆ ತುಂಬ ಇಂಪ್ರೆಸ್ ಆಯಿತು. ಯಾಕಂತಂದರೆ ಅಷ್ಟು ಸುಂದರವಾಗಿ ಕಟ್ಟಿದ್ದಾರೆ. ಅಲ್ಲಿ ಬರೀ ಗಿಡಮರ ಅಷ್ಟಗಳಲ್ಲ, ಅಂದರೆ ಅಲ್ಲಿ ಒಂದು ವಾತಾವರಣನೇ ಒಂದು ನಿಮ್ಮ ಮೇಲೆ ಬಹಳ ಪ್ರಭಾವ ಬರುವಂತಹ ಒಂದು ಸಂಸ್ಥೆ ಇದೆ ಅದು. ಅದು ನನಗೆ ಇಷ್ಟ ಆಯಿತು. ಆದ್ದರಿಂದ ಅವರು ಇವತ್ತು ಇಲ್ಲಿ ಕರೆದ್ರು. ಅವ್ರು ನನಗೆ ಎಷ್ಟು ಸಿನಿಮಾಗಳಲ್ಲಿ ಅಂದರೆ ಸೀರಿಯಲ್ಗಳಲ್ಲೇ ಮಾಡಿದ್ದಾರೆ, ತಾಯವ್ವ ಇದಕ್ಕೆ ಅಂದರೆ ಆ ಒಂದು ವಿಭಿನ್ನವಾದಂತಹ ಚಿತ್ರ ನನಗೆ ಅದು ಇಷ್ಟ ಆಗುತ್ತೆ. ವಿಭಿನ್ನವಾದಂತಹದ್ದು ಚಿತ್ರದಲ್ಲಿ ಅವರು ಬರೀ ನಟಿಸಿದ್ದಷ್ಟೇ ಅಲ್ಲದೆ ಅದಕ್ಕೆ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಕಾಣಿಸ್ತದೆ. ಸೊ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ಲಿಕ್ಕೆ ಬಂದೇನೆ. All the best.